ನಮಸ್ಕಾರ ಕರ್ನಾಟಕದ ನಾಡಿ ಸಮಸ್ತ ಜನತೆಗೂ ಎಲ್ಲರೂ ಹೆಂಗಿದ್ರಿ? ನಾವಂತ ಆರಾಮದಿ ನೋಡ್ರಿ. ಈಗ ರೆಸಿಪಿದೊಂದು ವಿಡಿಯೋ ಮಾಡ್ದೆ. ಅದಾದ ಬಳಿಕ ಈಗ ಇದಕ್ಕೆ ಹೊಂಟೀನಿ ನಾನು ಗರ್ಭಿಣಿಯರಿಗೆ ಚೆಕಪ್ ಮಾಡಿಸ್ಲಿಕ್ಕೆ ತಡವಲ್ಗ ಆಸ್ಪತ್ರೆಗೆ. ನಮ್ಮ ಅಭಿ ಹುಟ್ಟಿದ್ದು ದವಾಖಾನಿನೂ ಅದೇ ರೀ, ತೋರಿಸ್ತೀನಿ ನಿಮ್ಗೆ. ನಾನು ಮತ್ತು ಅಭಿ ಹೊಂಟಿ ನೋಡ್ರಿ. ಈಗ ಸ್ವಲ್ಪ ಮಳೆ ಬರ್ಲಾಕತ್ತದ. ಈಗ ನೋಡ್ರಿ, ನಾವು ಇಲ್ಲಿ ತಡವಲ್ಗದಾಗ ಬಂದು ಇಳಿದು ನಡ್ಕೋತ ಹೊಂಟೀವ್ರಿ. ಒಂಚೂರು ಊರು ಬಿಟ್ಟು ದೂರದ ಆಸ್ಪತ್ರೆ, ನಡ್ಕೋತ ಹೋಗಬೇಕು. ಇಲ್ಲಿ ಯಾವ ಆಟೋ ಬರಂಗಿಲ್ಲ. ಇದೇ ನೋಡ್ರಿ ಸರ್ಕಾರಿ ಆಸ್ಪತ್ರೆ ತಡವಲ್ಗದು ಸಮುದಾಯ ಆರೋಗ್ಯ ಕೇಂದ್ರ. ಹಿಂಗಾದ ನೋಡ್ರಿ. ಬೇರೆ ಊರಿಂದ ಹೆರಿಗೆಗೆ ಬಂದ ಮ ಊರ ಹೆಣ್ಮಗಳಿಗೆ ಒಂಬತ್ತು ತಿಂಗಳು ಅದಾರ ಅವರು, ಹೇ ಅಂದ್ರೆ ಗರ್ಭಿಣಿ ಅದಾರ. ಅವರಿಗೆ ಇಲ್ಲಿ ಚೆಕಪಿಗೆ ಕರ್ಕೊಂಬಂದಿದ್ದೆ. ಯಾಕಂದ್ರೆ ಮೇಡಮ ಸ್ತ್ರೀ ರೋಗ ತಜ್ಞರು ಅದಾರಲ್ಲ, ಇಲ್ಲಿ ಸ್ಪೆಷಲ್ಲಾಗಿ ಚೆಕ್ ಮಾಡ್ಲಿಕ್ಕೆ ಬರ್ತಾರ ಹೆಣ್ಮಕ್ಳಿಗಾಗಿ ಅಂಥೇಳಿ. ಅದಕ್ಕೆ ಗರ್ಭಿಣಿಯರ್ದು ಮತ್ತು ಬಾಣಂತಿಯರು ಎಲ್ಲರೂ ಒಟ್ಟು ಹೆಣ್ಮಕ್ಳಿಗೆ ಎಲ್ಲರ ಚೆಕಪ್ ಮಾಡ್ತಾರೆ ಅವರು. ಹಾಗಾಗಿ ಇಲ್ಲಿ ಕರ್ಕೊಂಡು ಬಂದಿದ್ದೆ ನಾನು. ನೋಡಮ್ ಏನು ಹೇಳ್ತಾರೆ ಅಂಥೇಳಿ. ಯಾಕಂದ್ರೆ ಅವ್ರದ್ದು ಒಂದು ಸ್ವಲ್ಪ ಮಗುವಿನ ವೇಟ ಜಾಸ್ತಿ ಅದ ಅಂತ ಹೇಳ್ಯಾರತ್ತ. ಬಿಜಾಪುರ ಸರ್ಕಾರ ದವಾಖಾನಿಗೆ ಹೋಗಿ ಬಂದಿದ್ದರು. ಅದಕ್ಕಾಗಿ ಇನ್ನೊಂದು ಸಾರಿ ಇಲ್ಲೊಂದು ಸ್ವಲ್ಪ ತೋರಿಸ್ಕೊಂಡು ಹೋಗ್ಬೇಕಂತೇಳಿ ಈಗ ಬಂದೀವ್ರಿ. ಈಗ ಒಂದು ಗಂಟೆ ಆಗ್ಯದ, ಚೀಟಿ ಮಾಡೋರು ಇಲ್ಲ, ಊಟಕ್ಕೆ ಹೋಗ್ಯಾರ ಅನ್ನಿಸ್ತದ. ಈಗ ಒಂದು ಗಂಟೆಗೆ ಊಟಕ್ಕೆ ಹೋಗ್ಯಾರ ಅವ್ರು, ಇನ್ನು ಎರಡು ಗಂಟೆಗೆ ಬರ್ತಾರೆ, ಇನ್ನು ಎರಡೂವರೆ ಗಂಟೆಗೆ ಬರ್ತಾರೆ ಗೊತ್ತಿಲ್ಲ. ಬಂದಮೇಲೆ ಚೀಟಿ ಗೀಟಿ ಮಾಡಿಸಿ ಪಾಳೆ ಹಚ್ಚಿ ಕೂಡಬೇಕು. ಇನ್ನು ಮೇಡಮ ಬರ್ತಾರೆ. ಇಲ್ಲಿ ಇವತ್ತು ಸಿಸರಿನ್ ಬೇರೆ ಅದ, ಎರಡು ಸಿಸರಿಯನ್ ಅವ. ಆಮೇಲೆ ಮಕ್ಕಳ ಆಪ್ರೇಷನ್ ಲೆಪ್ರೋಸ್ಕೋಪಿನೂ ಮಾಡ್ತಾರತ್ತ ಇವತ್ತು. ಈಗ ಮೇಡಮ್ ಅವರು ಮಧ್ಯಾಹ್ನದಿಂದ ಬರ್ತಾರಲ್ಲ, ಹಾಗಾಗಿ ಜನ ಏನು ಅಷ್ಟು ಕಾಣಿಸಂಗಿಲ್ಲ ಆಗ್ಯಾರ ಈಗ. ಆದ್ರೆ ಭಾಳ ಜನ ಬರ್ತಾರೆ, ಮೇಡಮ್ ಅವ್ರು ಬರ್ತಾರೆ ಅನ್ನೋದು ಗೊತ್ತೈತಂದ್ರೆ. ಈಗ ನೋಡ್ರಿ, ಆಗಳೇ ಅಷ್ಟು ಜನ ಇದ್ದಿದ್ದಿಲ್ಲ, ಇಲ್ಲಿ ಎಷ್ಟು ಕಾಣ್ಲಕತ್ತಾರ ನೋಡ್ರಿ. ಈಗ ಮೇಡಮ್ ಅವ್ರಿಗೆ ಬರೋ ಹೊತ್ತಾಯ್ತು. ಈಗ ಸಿಸರಿನ್ ಮಾಡ್ಯಾರ ಈಗ ಎರಡು. ಇನ್ನು ಇಲ್ಲಿ ಏನು ಸಿ ಅಂದ್ರೆ ಗರ್ಭಿಣಿಯರು ಚೆಕಪ್ ಮಾಡಿ ಇನ್ನು ಅಲ್ಲಿ ಆಪ್ರೇಷನ್ ಮಾಡ್ಲಿಕ್ಕೆ ಹೋಗ್ತಾರೆ, ಮಕ್ಕಳ ಆಪ್ರೇಷನ್. ಈಗ ನೋಡ್ರಿ, ನಾವು ಹೊಳ್ಳಿ ವಾಪಸ್ ಊರಾಗ ಹೊಂಟೀವ್ರಿ ನಡ್ಕೋತ. ಗರ್ಭಿಣಿಯರು ಮತ್ತು ಅವ್ರ ಜೊತೆ ಬಂದವರು ಅವ್ರು ಮುಂದೆ ಮುಂದೆ ಹೊಂಟಾರ, ನಾ ಹಿಂದೆ ವಿಡಿಯೋ ಮಾಡ್ಕೋತ ಹೊಂಟೀನಿ. ನಮ್ಮ ಅಭಿ ಹುಟ್ಟಿದ್ದು ಇದೇ ಸರ್ಕಾರಿ ಆಸ್ಪತ್ರೆ ಒಳಗೆ ರೀ. ಅವು ಹುಟ್ಟದಾಗ ಬಂದವ, ಹೊಳ್ಳಿ ಇವತ್ತು ಬಂದ ನೋಡ್ರಿ. ಆಮೇಲೆ ಅದು ಮಗುವಿನ ವೇಟ ನಾಲ್ಕು ಕೆ ಜಿ ಅದ. ಹಾಗಾಗಿ ಆಮೇಲೆ ಹುರಿ ಒಂದು ಸುತ್ತಕೊಂಡದತ್ತ ಕೂಸ, ಅವರಿಗೆ ಸಿಸರಿನ್ ಮಾಡ್ಬೇಕತ್ತ. ಇಂಡ್ಯಾಗ್ನು ಚಾಲು ಆಗಿದ್ದು, ಆದ್ರೆ ಒಂದು ಸ್ವಲ್ಪ ಏನೋ ಮಿಷನ್ ಅದು ಬಂದಾಗ್ಯಾವ ಅಂತೇಳಿ ಬಂದ್ ಮಾಡಿದ್ರು ಸಿಸರಿನ್. ಈಗ ಮತ್ತೆ ಅಲ್ಲೇ ಮಾಡ್ತಾರತ್ತ. ಸೋಮವಾರ ದಿನ ಬಂದು ಅಡ್ಮಿಟ್ ಇರ್ರಿ, ಆಮೇಲೆ ಮಂಗಳವಾರ ದಿನ ಸಿಸರಿಯನ್ ಮಾಡ್ತೀನಿ ನಾನು ಅಂತ ಹೇಳಿದ್ರು ಮೇಡಮ್ ಅವರು. ಒಂಥರ ಅನುಕೂಲನೂ ಐತ್ರಿ, ಯಾಕಂದ್ರೆ ಇಂಡಿಯಾದ್ರೆ ಸಮೀಪ ಆಗ್ತದ, ತಡವಲ್ಗಾದ್ರೆ ದೂರ ಆಗ್ತದ. ಯಾಕಂದ್ರೆ ಅಲ್ಲಿಂದ ಇಲ್ಲಿಗೆ ಪೇಷಂಟ್ ಜೊತೆ ಒಂದಿಬ್ರು ಬೇಕು. ಹಾಗಾಗಿ ಅಲ್ಲೇ ಮಾಡೋದ ಮಾಡ್ತೀನಿ ಅಂದ್ರೆ ತೀರಾ ಚಲೋನೇ ಆಯಿತು. ಈಗ ಇಲ್ಲಿ ಊರಾಗ ಬಂದು ಬಸ್ ಸ್ಟ್ಯಾಂಡ್ದಾಗ ನಿಂತೀವಿ ರೀ, ಬಸ್ಸಿಗೆ ವೇಟ್ ಮಾಡ್ಲಕತ್ತೀವಿ. ಯಾವ್ದಾರ ಒಂದು ಬಸ್ ಬತ್ತಂದ್ರೆ ಹತ್ಕೊಂಡಿನ ಇಂಡಿ ಕಡೆ ಹೋಗೋದು. ನಮ್ಮ ಸಂಸ್ಕೃತಿ ಒಬ್ಬಾಕಿ ನಾಲ್ಕೂವರೆ ಗಂಟೆಗೆ ಬರ್ತಾಳ್ರಿ ಸಾಲಿದಿಂದ. ಆಕಿ ಬರಾಕಿಂತ ಮೊದ್ಲು ನಾ ಹೋಗಿ ಮನ್ಯಾಗ ಇರ್ಬೇಕು, ಯಾಕಂದ್ರೆ ಚಾವಿ ಹಾಕೊಂಡು ಬಂದೀನಿ. ಆಕಿ ಮಂದಿ ಮನ್ಯಾಗ ನಿಂದ್ರಂಗಿಲ್ಲ ಬಿಡಂಗಿಲ್ಲ. ಈಗ ನೋಡ್ರಿ, ನಾವು ಬಸ್ ಸಿಕ್ತು, ಅದು ವಿಡಿಯೋ ಮಾಡ್ಕೊಂತ ನಿಂತಿದ್ದೆ ನಾನು. ಹಾಗೆ ಬಸ್ ಬಂತು, ಚಲೋ ಆಯಿತು. ಇನ್ನು ಇಂಡಿಗೆ ಹೋಗಿ ಅಲ್ಲಿ ಇಂಡಿಗೂ ಬಸ್ ಸಿಕ್ಕು ಅಂದ್ರೆ ಆ ಕಡೆ ಹೋಗಿಬಿಡಾದ್ರಿ. ಏನ ನಮ್ಮ ಅಭಿ ನೋಡ್ರಿ ಸುಮ್ಮ ಕುಂದ್ರಲಾಗ್ಯಾನ, ಅವನಿಗೆ ನಿದ್ದೆ ಬಂದದ ಹಠ ಮಾಡ್ಲಕತ್ತಾನ. ಒಂದು ಸ್ವಲ್ಪ ಜೋಳ್ಗಿ ಬೇಕು ಅವ್ನಿಗೆ ನಿದ್ದೆ ಬತ್ತಂದ್ರೆ. ಬಂದೇವು ನೋಡ್ರಿ ಈಗ ನಾವು ಹೊಳ್ಳಿ ನಮ್ಮ ಊರಿಗೆ. ಮೊದಲೇ ನನ್ನ ನೆಗಡಿ ಬಂದು ಒಂದು ಸ್ವಲ್ಪ ತಲೆನೋವು ಆಗ್ಲಕತ್ತಿತ್ತು ರೀ. ಅದ್ರಾಗ ಊಟನೂ ಇಲ್ಲ ಏನೂ ಇಲ್ಲ, ಹಾಗೆ ಹೋಗಿನಿ. ಅಲ್ಲಿ ಅವರು ಊಟ ಮಾಡಮ್ಮ ಅಂತಂದ್ರೆ ನನಗೆ, ಆದ್ರೆ ನಾನೇ ಬ್ಯಾಡ ಅಂತಂದೆ, ಲೇಟ್ ಆತ ಅಂಥೇಳಿ ಹಾಗೆ ಬಂದೀನಿ. ನಮ್ಮ ಸಂಸ್ಕೃತಿನೂ ಬಂದಳ್ರಿ ನಾ ಬಂದು ನಿಂದ್ರದ್ರಾಗೆ. ಇಲ್ಲೆಲ್ಲ ತಪ್ಲ ನೋಡ್ರಿ ಎಷ್ಟು ಬಿದ್ದದ, ಗಾಳಿಯರೇ ಭಾಳ ಜೋರು ಬಿಸ್ಲಕತ್ತದ. ಇನ್ನು ಬಂದ ಮೇಲೆ ಇವೆಲ್ಲ ಕೆಲಸ ಮಾಡ್ಬೇಕು, ಹೈರಾಣ ಆಗ್ಯದ, ಕುಂದಿರ್ಬೇಕು ಅನ್ನಪ್ಲೇನೇ ಇಲ್ಲ. ಇನ್ನು ಮತ್ತು ನನ್ನ ಕೆಲಸ ಏನದ ಅದು ಶುರು ಮಾಡ್ಬೇಕು ನಾ. ಆಮೇಲೆ ಅಲ್ಲಿ ಚೆಕಪ್ಪಿಗೆ ಹೆಣ್ಮಕ್ಳು ನಮ್ಮ ಊರ್ದಿಂದ ಅಷ್ಟೇ ಅಲ್ರಿ, ನಮ್ಮ ಊರ್ಕಿಂತ ಇನ್ನೂ ದೂರದ ಆ ಊರ್ದಿಂದೆಲ್ಲ ಅಲ್ಲೇ ಚೆಕಪ್ಪಿಗೆ ಬರ್ತಾರೆ. ಯಾಕಂದ್ರೆ ಮೇಡಮ್ ಅವರು ಅಷ್ಟು ಚಲೋ ಅದಾರ. ಡಾಕ್ಟ್ರು ಗುಳಿಗೆ ಔಷಧ ಕೊಡೋಕ್ಕಿಂತ ಅವ್ರ ಮಾತನಾಗೆ ಇರ್ತಾವೆ, ಅವ್ರು ಮಾತಾಡೋ ಮಾತನಾಗೆ ಅರ್ಧ ಎಲ್ಲ ಕಾಯಿಲೆನೇ ಕಡಿಮೆ ಆಗ್ತದ. ಅಷ್ಟು ಚಲೋ ಅದಾರ ಮೇಡಮ್ ಅವರು. ತಡವಲ್ಗ ಆಸ್ಪತ್ರೆನೂ ಚಲೋ ಅದ, ಅಲ್ಲಿದು ವೈದ್ಯಾಧಿಕಾರಿಗಳನ್ನ ಅವರು ಚಲೋ ಅದಾರ. ಭಾಳ ಅನುಕೂಲ ಅದ ಅಲ್ಲಿ ಹೋಗಿ ಚೆಕಪ್ ಮಾಡ್ಸ್ಕೊಳಕ್ಕೆ. ಅಂದ್ರೆ ಟ್ರೀಟ್ಮೆಂಟ್ ಚಲೋ ಅದ ಅಲ್ಲಿ. ಆಮೇಲೆ ಸ್ಟಾಫ್ಗಳು ಫುಲ್ ಅದಾರ ಅಲ್ಲಿ, ಏನೂ ಕಡಿಮೆ ಇಲ್ಲ ಸ್ಟಾಫ್ಗಳಿಗೂ. ಮತ್ತು ನಾ ಊರಿಗೆ ಹೋಗಿದ್ದೆ, ನಾ ಬಂದಿತ್ತಿಲ್ಲ ಅಂದ್ರೆ ಏನು ಮಾಡ್ತಿದ್ದೆ ಅಪ್ಪು? ಬಾಗ್ಲ ಕೀಲಿ ಹಾಕಿತ್ತಂದ್ರೆ ಎಲ್ಲಿರ್ತಿದ್ದಿ? ಹಾಂ, ಶಾಲ್ಯಾಗ ಇರ್ತಿದ್ದಿ? ಹುಚ್ಚಿ ಒಯ್ದು ಅಲ್ಲಿ ಮಾಮಿ ಮನೆ ಇಲ್ಲ, ಮಾಮಿ ಮನೆ ಅದಿಲ್ಲ, ಮಾಮಿ ಮನೆಗೆ ಹೋಗೋದು. ನಮ್ಮ ಮಮ್ಮಿ ರಮಾಯಿ ಬಲ್ಲಿ, ರಮಾಯಿ ಬಲ್ಲಿ ಹೋಗಿ ನಿಂದ್ರದು. ನಮ್ಮ ಮಮ್ಮಿ ಊರಿಗೆ ಹೋಗಳ, ಈ ಕೀಲಿ ಹಾಕ್ಯಾರ, ಬರತನ ಇಲ್ಲೇ ಕುಂದಿರ್ತೀನಿ ಅಂತೇಳಿ ಕುಂದಿರ್ಬೇಕು. ಏನು ಈಗ ಚಾ ಮಾಡ್ಕೊಂಡು ಕುಡಿತೀನಿ ರೀ. ಒಂದು ಸ್ವಲ್ಪ ತಲೆ ನುಸ್ಲಕತ್ತದ. ನಿನ್ನೆ ನಿನ್ನೆ ಎತ್ತೀನಿ ನೋಡುವ, ತಲೆನೇ ಸುದ್ದಿಲ್ಲ. ಮೊದಲೇ ನೆಗಡಿ ಬಂದು ತಲೆ ನುಸ್ಲಕತ್ತಿತ್ತು ನನಗೆ. ಮುಂಜಾನೆ ಅಡುಗೆ ಮಾಡಿದ ಗ್ಯಾಸ್ ಎಲ್ಲ ನೋಡ್ರಿ ಎಷ್ಟು ಹೊಲಸಾಗ್ಯದ ಇದು, ತೊಳೆದೇ ಇಲ್ಲ. ಹಾಗೆ ಹೋಗ್ಬಿಟ್ಟ ನಾನು ಅರ್ಜೆಂಟ್ ಇದ್ದ ಸಲುವಾಗಿ. ಏನು ಅಭಿ ಹೋಗ್ಬೇಡ ಬಾ, ಬೀಳ್ತಲ್ಲಿ ಕೆಳಗ. ನಮ್ಮ ಅಭಿ ಒಬ್ಬ ಸುಮ್ ಕುಂದ್ರಲ್ಲ, ಹೋಗೋರು ಬೇಡ ಎಲ್ಲ ಬೆನ್ ಹತ್ತಿ ಹೋಗ್ತಾನ. ಅಪ್ಪ ಬಾಗಲ್ದಾಗ ಹೋಗ್ಬೇಡ ಬಾ. ಚಾ ಚಾ ಕುಡಿತೀನಿ ಒಂದು ಸ್ವಲ್ಪ. ರಿಪೋರ್ಟ್ ಒಂದು ಬಿಡಬೇಕು, ಈ ತಿಂಗಳು ಕೆಲಸ ಮಾಡಿದ್ದು ರಿಪೋರ್ಟ್ ಬಿಡ್ತೀನಿ ರೀ. ಇದೆಲ್ಲ ಚಾ ಕುಡಿದು ತಲೆ ಭಾಳ ನೋಸಾತದ ನನಗೆ. ಅವರೆಲ್ಲ ನಾಷ್ಟ ಮಾಡಮಂತ ಹೇಳಿದ್ರು ಖರೆ ನಂಗೆ. ನಾನೇ ನಮ್ಮ ಸಂಸ್ಕೃತಿ ಸಾಲಿದಿಂದ ಬರ್ತಾಳಲ್ರಿ, ಹಂಗಾಗಿ ಸುಮ್ಮನೆ ನಾಲ್ಕುವರೆಗೆ ಆಕಿನ ಸಾಲಿ ಬಿಡ್ತದ. ಆಕಿ ಮತ್ತು ನಾವು ಮನೆ ಮುಂದೆ ಯಾರು ಇದ್ದಿತ್ತಿಲ್ಲ, ಕೀಲಿ ಹಾಕಿದ್ ನೋಡಿ ಅಳ್ಳಾಕ ಸ್ಟಾರ್ಟ್ ಮಾಡಿಬಿಡ್ತಾಳ. ಮಂದಿ ಮನೆ ಮುಂದೆ ಹೋಗಿನೂ ಕುಂದ್ರಂಗಿಲ್ಲ. ಅದ್ರ ಸಲಂದೆ ಬೇಡ ಬೇಡ ಕಿರಿಕಿರಿ ಅಂತೇಳಿ ಹಾಗೆ ಬಂದ್ಬಿಟ್ಟಿನಿ. ಅದು ಮೊದಲೇ ನೆಗಡಿ ಬಂದು ತಲೆ ನುಸ್ಲಕತ್ತಿತ್ತು, ಗಾಳ್ಯಾಗ ಆ ಕಡೆ ಬಸ್ನಾಗ ಆ ಕಡೆ ಈ ಕಡೆ ತಿರುಗಾಡಿ ತೀರಾ ತಲೆನೋವು ಆಗಿಬಿಟ್ಟದ ನನಗೆ ಇವತ್ತು. ಅಭಿ ಹೆಂಗೆ ಆಡ್ಲಕತ್ತದ ಮಮ್ಮಿ ಕೂಡ ತಿರ್ಗಾಡಿ ಹೈರಾಣ ಆಗಿ ಇಲ್ಲ ಅಪ್ಪು? ಆ ಅಭಿ ಮಮ್ಮಿ ಕೂಡ ಹೈರಾಣ ಆಗ್ಲಕತ್ತಾನ.
ಹ್ಮ್ ಚಾ ಕುಡಿತೀನಪ್ಪು, ನೀನು ದುಡ್ಡು ಕುಡಿ ಒಂದ್ ಸ್ವಲ್ಪ ಅಭಿ. ಈಗ ಚಾ ಮಾಡೀನ್ರಿ, ಚಾ ಕುಡಿತೀನಿ ನಾನು. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ನಮ್ಮ ಅಭಿಗ್ನು ಒಂದ್ ಸ್ವಲ್ಪ ಹಾಲು ಹಾಕ್ಬೇಕು, ಆಮೇಲೆ ರಿಪೋರ್ಟ್ ಒಂದು ಕೊಡೋದದ. ನಾಳೆಗೆ ಮೀಟಿಂಗ್ ಆದತ್ತ ಚಿಕ್ಕಬೆನ್ನೂರ್ದಾಗ ಶನಿವಾರದು, ಇದು ಶುಕ್ರವಾರದ ವಿಡಿಯೋ ಅದಲ್ಲ. ನಾಳೆಗೆ ಮೀಟಿಂಗ್ ಇರೋದ್ರಿಂದ ಒಂದು ಸ್ವಲ್ಪ ಬರೆಯೋದದ, ಆಮೇಲೆ ರಿಪೋರ್ಟ್ನು ಕೊಡಬೇಕು. ಯಾರೆಲ್ಲ ವಿಡಿಯೋ ನೋಡಿರಿ ಎಲ್ರಿಗೂ ಧನ್ಯವಾದಗಳು. ಹಾಗೆ ನಮ್ಮ ವಿಡಿಯೋನ ನೋಡ್ತಾ ಇರಿ ಮತ್ತು ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ, ಸಬ್ಸ್ಕ್ರೈಬ್ ಆಗಿ ನೋಡ್ರಿ, ಹಿಂಗೆ ನಮ್ಗೆ ಸಪೋರ್ಟ್ ಮಾಡ್ರಿ. ಇದು ಹೊತ್ತು ಮುಳುಗ್ಯದ, ಒಂದು ಸ್ವಲ್ಪ ಮಂಜು ಮಂಜು ಕಾಣಿಸ್ತದ, ಲೈಟ್ ಬೇರೆ ಹೋಗ್ಯಾವು, ಮನ್ಯಾಗ ಕೂತಿನಲ್ಲ ಹಾಗಾಗಿ ಮಂಜು ಕಾಣಿಸ್ತದ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ರೀ ಮುಂದಿನ ಭಾಗದಾಗ. ಎಲ್ರಿಗೂ ನಮಸ್ಕಾರ ರೀ.